ಅಂತ ಹೇಳಿ ರಾಹುಲ್ ಗಾಂಧಿಯವರಿಗೆ ಅವ್ರ ಕೈಲೇ ಪ್ರೆಸ್ ಮೀಟ್ ಮಾಡಿಸಿ, ಇವತ್ತು ನಮ್ಮ ಕಲಬುರಗಿ ಮನೆಯೂ ಕೂಡ SITದವ್ರು ರೇಡ್ ಮಾಡಿದ್ದಾರೆ. ನಾವು ಯಾವಾಗೂ ಮತ ಚೋರಿ ಮಾಡಿಲ್ಲ, ನಮಗೆ ಗೊತ್ತೇ ಇಲ್ಲದು. ಇವತ್ತು ಕಾಂಗ್ರೆಸ್ದವರು BR Patil ಸರ್ಕಾರದಲ್ಲಿ ದುಡ್ಡಿಲ್ಲ, ಬಜೆಟ್ ಇಲ್ಲ ತಂದ್ಕೇಸಿನ ಬೇರೆ ಡೆವಲಪ್ಮೆಂಟ್ ಕೆಲಸಗಳು ಆಗ್ತಾ ಇಲ್ಲ. ಮೈಂಡ್ ಡೈವರ್ಟ್ ಮಾಡೋ ಸಲುವಾಗಿ ಈ ಒಂದು ಮತ ಚೋರಿ ಆಳಂದಲ್ಲಿ ಆಗ್ಯಾವ ತಂದ್ಕೇಸಿಂದ ಇವತ್ತು BR ಪಾಟೀಲರು ಒಂದು SIT ಒಂದು ಫಿಕ್ಸ್ ಮಾಡಿ ಇವತ್ತು ರೇಡ್ ಮಾಡಿದ್ದಾರೆ. ಅದು ಯಾವತ್ತೂ ನಾವು ಹೆದರಲ್ಲ. ಯಾಕಂತಂದ್ರೆ BR ಪಾಟೀಲ್ರಿಗೆ ಒಂದು ಏನು ಹೆದರಿಕೆ ಅಂತಂದ್ರೆ, ಭಾಳಷ್ಟು ಜನ ಈಗ ಕಾಂಗ್ರೆಸ್ ಬಿಟ್ಟು ನಮ್ಮ BJP ಸೇರ್ತಾ ಇದ್ದಾರೆ. ಈವನ್ ಮೈನಾರಿಟಿದವರು, SC ಅವರು ಎಲ್ಲ ಇವತ್ತು ಕಾಂಗ್ರೆಸ್ದವರು ಭಾಳಷ್ಟು ಜನ BJP BR ಪಾಟೀಲ್ದು ಕಾರ್ಯವೈಖರಿ ನೋಡಿ ಇವತ್ತು BJP ಸೇರ್ತಾ ಇದ್ದಾರೆ. ಅದಕ್ಕೆ ಈ ಒಂದು ಕಟ್ಟು ಕತೆ ಮಾಡಿ ಇವತ್ತು ನಮ್ಮ ಮೇಲೆ ಕೇಸ್ ಮಾಡಿದ್ದಾರೆ. ಅಲ್ಲದೆ ಇವತ್ತು ನನಗೆ ಒಂದು ಗನ್ಮ್ಯಾನ್ ಕೂಡ ಇವತ್ತು ತೆಗೆದಿದ್ದಾರೆ.